ಅಂಧಭಕ್ತಿ ಅನ್ನೋದನ್ನು ನೋಡಿ. ಈ ವಸಂತ ಗಿಳಿಯಾರ್ ಎನ್ನುವಂತಹ ಶತ ಮೂರ್ಖ ಈತ ಮಾಡುವಂತಹ ಕೆಲವೊಂದು ಘನಾಂಧಾರಿ ಕೆಲಸಗಳಿಗೆ ಕೆಲವೊಂದು ಸಮಾಜ ಇವತ್ತು ಉತ್ತರ ಕೊಡಬೇಕಾಗಿದೆ. ಒಂದು ಎಲ್ಲ ವಿಚಾರಕ್ಕೂ ಆರಂಭ ಮತ್ತು ಅಂತ್ಯ ಸೌಜನ್ಯ ಪ್ರಕರಣ ಮಾತ್ರ. ಆ ಒಂದು ಪ್ರಕರಣ ಮಾತ್ರ ಈ ಒಂದು ಕಾಲಬುಡಕ್ಕೆ ಬಂದಿರುವಂಥದ್ದು. ಅಥವಾ ನಾವಿಲ್ಲಿ ಬರೀ ಈ ಒಂದು ವಿಚಾರಗಳನ್ನು ವಿಶ್ವಾಸನ ನೋಡಿ ಮೇ ಬಿ ಆನಂದ ಪಡ್ತಾ ಇರ್ಬೋದು, ಮೇ ಬಿ ಬೇಸರ ವ್ಯಕ್ತಪಡಿಸ್ತಾ ಇರ್ಬೋದು, ಮೇ ಬಿ ತಟಸ್ಥವಾಗಿರ್ಬೋದು. ಆದರೆ ಒಂದು ಜನ, ಒಂದು ಸಮೂಹ ಈ ಒಂದು ವಿಚಾರವನ್ನು ಡೈವರ್ಟ್ ಮಾಡಿ ಬೇರೆ ಎಲ್ಲಿಗೋ ತಂದು ದೊಡ್ಡ ಮಟ್ಟದ ದಂಗೆ ಮಾಡುವಲ್ಲಿ ಕೂಡ ಪ್ರಯತ್ನಗಳು, ಷಡ್ಯಂತ್ರಗಳು ನಡೀತಾ ಇತ್ತು. ವ್ಯವಸ್ಥಿತವಾಗಿ ಈ ಒಂದು ವಿಚಾರವನ್ನು ಹಿಂದೂ ಮುಸ್ಲಿಂ ಆಗಿ ಪರಿವರ್ತನೆ ಮಾಡುವಂತಹ ಒಂದು ಪರಿಕಲ್ಪನೆಗಳು ನಡೀತಾ ಇದೆ. ಧರ್ಮಸ್ಥಳದ ಮೇಲೆ ಮುಸಲ್ಮಾನರು ಯುದ್ಧ ಸಾರ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ದಡ್ಡತನ. ಇದು ಎಲ್ರಿಗೂ ಹೇಳ್ತಾ ಇಲ್ಲ, ವಸಂತ ಗಿಳಿಯಾರಿಗೆ ಹೇಳ್ತಾ ಇದ್ದೇನೆ. ಸಮಾಜದಲ್ಲಿ ವಸಂತ ಗಿಳಿಯಾರ್ ಅಂತವನು, ಗಿರಿಗಿರಿ ಮೋದಿನ ಅಂಥವರು, ಪುನೀತ್ ಕೆರೆಹಳ್ಳಿ ಇಂಥವರು ಬಹಳಷ್ಟಿದ್ದಾರೆ. ಸಮಾಜವನ್ನು ಯಾವ ರೀತಿಯಲ್ಲೆಲ್ಲ ಒಡೆಯಬಹುದು ಎನ್ನುವಂತಹ ಆ ಒಂದು ಪಾಯಿಂಟನ್ನೇ ನೋಡಿಕೊಂಡು ನಡೀತಾ ಇರುವಂಥವ್ರು, ಬೇರೆ ಕೆಲಸ. ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳದಲ್ಲಿ ಶವ ಹೂತು ಹಾಕಿದ ಪ್ರಕರಣದ ಉತ್ಖನನ ಹನ್ನೊಂದನೇ ದಿವಸಕ್ಕೆ ಕಾಲಿಡ್ತಾ ಇದೆ. ಆದರೆ ಏನು ಆರಂಭದಲ್ಲಿದ್ದಂತಹ ಗೌಜಿ ಗದ್ದಲಗಳು, ಮೀಡಿಯಾ ರಂಪಾಟ ಯಾವುದು ಹನ್ನೊಂದನೇ ದಿವಸಕ್ಕೆ ಕಾಲಿಡುವಂತಹ ಸಂದರ್ಭದಲ್ಲಿ ಕಾಣಿಸ್ತಾ ಇಲ್ಲ. ಆ ಒಂದು ಹುಮ್ಮಸ್ಸು ಇವಾಗ ತನಿಖಾಧಿಕಾರಿಗಳಿಗೆ ಬಾಕಿ ಉಳಿದಿದೆಯಾ ಅನ್ನೋದು ಕೂಡ ನಾವು ಇವತ್ತು ನೋಡಬೇಕಾಗಿದೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಚಾರಗಳಿಗೆ ರೆಕ್ಕೆ ಪುಕ್ಕವನ್ನು ಸೇರಿಸಿ ದೊಡ್ಡ ಮಟ್ಟದಲ್ಲಿ ವೈಭವೀಕರಿಸಿ ಎರಡು ಧರ್ಮಗಳ ಮಧ್ಯೆ ದೊಡ್ಡ ಒಂದು ಷಡ್ಯಂತ್ರವನ್ನು ಹೆಣೆಯುವಂತಹ ಪ್ರಯತ್ನಗಳು ನಡೀತಾ ಇದೆಯಾ ಅನ್ನುವಂತಹ ಕ್ವಶನನ್ನು ನಾವಿವತ್ತು ಕೇಳಬೇಕಾಗಿದೆ. ಧರ್ಮಸ್ಥಳ ಪ್ರಕರಣ, ನಾವು ಆ್ಯಕ್ಚುಲಿ ಒಂದು ವಿಚಾರವನ್ನು ಆರಂಭದಿಂದಲೇ ಅರ್ಥ ಮಾಡಿಕೊಳ್ಬೇಕು. ಆ್ಯಕ್ಚುಲಿ ಧರ್ಮಸ್ಥಳ ಪ್ರಕರಣಕ್ಕೂ ಇನ್ನಿತರ ಧರ್ಮಕ್ಕೂ ಯಾವುದಾದ್ರೂ ಸಂಬಂಧ ಇದೆಯಾ? ಯಾವುದೇ ಆ್ಯಂಗಲಲ್ಲಿ ನೋಡಿದರೂ ನೋ ಅನ್ನೋ ಆನ್ಸರ್ ಕೂಡ ಬರುತ್ತೆ. ಯಾಕಂತಂದರೆ ಧರ್ಮಸ್ಥಳದ ಆ ಒಂದು ಎಂಟ್ರೆನ್ಸ್ ಕಳೆದ ನಂತರ ಒಂದು ಮಸೀದಿ ಕೂಡ ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಯಾವೊಬ್ಬ ಮುಸ್ಲಿಮನು ಆ ಒಂದು ಪ್ರದೇಶದಲ್ಲಿ ಇದುವರೆಗೂ ನೋಡಿದ ಆ ಆ ಒಂದು ಸನ್ನಿವೇಶ ಸನ್ನಿವೇಶಗಳು ಅಥವಾ ಮಾತಾಡಿದಂಥ ಸನ್ನಿವೇಶಗಳು ನಾವು ಕಂಡು ಕೇಳಿಲ್ಲ. ಸೊ ಆದ್ದರಿಂದಾಗಿ ಯಾವುದೇ ಮೌಲ್ ಮೌಲ್ಯಗಳನ್ನು ತೆಗೆದು ನೋಡಿದರೂ ಆ ಒಂದು ಧರ್ಮಸ್ಥಳ ಪ್ರಕರಣದ ಬಗ್ಗೆ ಮಾತಾಡಿಲ್ಲ. ಯಾವುದೇ ಭಾಷಣಕಾರರಾಗಿರ್ಬೋದು ಈ ಒಂದು ವಿಚಾರದಲ್ಲಿ ಮಾತನಾಡಿಲ್ಲ, ಸಂಘ ಸಂಸ್ಥೆಗಳು ಮಾತನಾಡಿಲ್ಲ, ಮಾಧ್ಯಮಗಳು ಮಾತ್ರ ಇವಾಗ ಮಾತಾಡ್ತಾ ಇರುವಂಥದ್ದು. ಇಂಡಿವಿಜುವಲ್ ಆಗಿ ಯಾರಾದರೂ ರಾಜಕಾರಣಿಗಳು ಮಾತಾಡ್ತಾ ಇದ್ರು. ಆದರೆ ಧರ್ಮ ಎನ್ನುವಂತಹ ವಿಚಾರವನ್ನಿಟ್ಟುಕೊಂಡು ಮುಸಲ್ಮಾನ ಸಮುದಾಯ ಧರ್ಮಸ್ಥಳದ ವಿಚಾರದಲ್ಲಿ ಆ ಒಂದು ಪ್ರಕರಣದಲ್ಲಿ ಇದುವರೆಗೂ ಯಾವುದೇ ಮಾತನ್ನು ಆಡಿಲ್ಲ. ಇನ್ನು Social Democratic Party of India ಈ ಒಂದು ವಿಚಾರದಲ್ಲಿ ಪ್ರತಿಭಟನೆ ಕರೆ ಕೊಡ್ತೇವೆ ಅಂತ ಹೇಳಿದರೆ ಅದು ಧರ್ಮಸ್ಥಳ ವಿರುದ್ಧ ಆಗಿರಲಿಲ್ಲ. ಏನು ನಾಲ್ಕು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ವಿಚಾರದಲ್ಲಿ Social Democratic Party of India ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು. ಇವಾಗ ನಾವು ನೋಡಬೇಕಾದ್ದು Social Democratic Party of India ಮುಸಲ್ಮಾನರದ್ದ ಅಲ್ಲ. ಎಪ್ಪತ್ತು ಶತಮಾನ ಮುಸಲ್ಮಾನರು ವಿರೋಧ ಮಾಡುವಂತಹ ಒಂದು ಪಕ್ಷ ಅದು ಎಸ್ ಡಿ ಪಿ I ಅಂದರೆ. ಸಾಮಾಜಿಕವಾಗಿ ದಲಿತರನ್ನು ಸೇರಿಸಿಕೊಂಡು, ಮುಸಲ್ಮಾನರನ್ನು ಸೇರಿಸಿಕೊಂಡು, ಇನ್ನಿತರ ಶೋಷಣೆಗೊಳಪಟ್ಟಂತಹ ಕೆಲವೊಂದು ಸಮುದಾಯಗಳನ್ನು ಸೇರಿಸಿಕೊಂಡು ಕಟ್ಟಿದಂತಹ ಒಂದು ಪಕ್ಷ. ಸೊ ಅವರ ಸಿದ್ಧಾಂತಗಳು ಏನೇ ಇರಲಿ, ಹೇಗೆ ಇರಲಿ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆದಂತಹ ಸಂದರ್ಭದಲ್ಲಿ ಒಂದು ಪಕ್ಷ ಬೆನ್ನೆಲುಬಾಗಿ ನಿಂತಿದ್ರೆ ಅದು ಕಾಮನ್ ಆಗಿರುತ್ತೆ. ಇವಾಗ ಕಾಂಗ್ರೆಸ್ ಬಿ ಜೆ ಪಿ ನಿಲ್ಲದಂತಹ ಪರಿಸ್ಥಿತಿಯಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ನಿಂತು ಅಥವಾ ಇನ್ಯಾವುದೇ ಪಾರ್ಟಿ ನಿಲ್ತಾ ಇತ್ತು. ಸೊ ಅದನ್ನು ಇಟ್ಟುಕೊಂಡು ಧರ್ಮಸ್ಥಳದ ಮೇಲೆ ಮುಸಲ್ಮಾನರು ಯುದ್ಧ ಸಾರ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ದಡ್ಡತನ. ಇದು ಎಲ್ರಿಗೂ ಹೇಳ್ತಾ ಇಲ್ಲ, ವಸಂತ ಗಿಳಿಯಾರಿಗೆ ಹೇಳ್ತಾ ಇದ್ದೇನೆ. ವಸಂತ ಗಿಳಿಯಾರವರ ನಿನ್ನೆಯ ಪೋಸ್ಟ್ ಒಂದನ್ನು ನಾವು ನೋಡ್ಬೋದು. ನೀಲಿ ಗುರುತಿನಲ್ಲಿ ಕಾಣಿಸಿಕೊಳ್ಳುವುದು ಧರ್ಮಸ್ಥಳ. ಆ ಒಂದು ನಕ್ಷೆಯನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಕೆಂಪು ಗುರುತಿನಲ್ಲಿ ಕಾಣಿಸ್ತಾ ಇರೋದು ಮಸೀದಿ. ಧರ್ಮಕ್ಷೇತ್ರವನ್ನು ಮತಾಂಧರು ಸುತ್ತುವರಿಯುತ್ತಿರುವ ಪರಿಯನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ, ಆನಂತರ ಆಲೋಚಿಸಿ. ಎಸ್ ಡಿ ಪಿ I ಹೋರಾಟಕ್ಕೆ ಧುಮುಕಿ ಧುಮುಕಿದೆ ಯಾಕೆ ಅಂತ ಅರ್ಥ ಮಾಡಿಕೊಳ್ಬೇಕು. ಅಂದರೆ ನೋಡಿ, ಎಷ್ಟೊಂದು ವ್ಯವಸ್ಥಿತವಾಗಿ ಒಂದು ವಿಚಾರವನ್ನು ಹಿಂದೂ ಮುಸ್ಲಿಂ ಆಗಿ ಪರಿವರ್ತನೆ ಮಾಡುವಂತಹ ಒಂದು ಪರಿಕಲ್ಪನೆಗಳು ನಡೀತಾ ಇದೆ. ನಾವಿಲ್ಲಿ ಬರೀ ಈ ಒಂದು ವಿಚಾರಗಳನ್ನು ವಿಶ್ವಾಸನ ನೋಡಿ ಮೇ ಬಿ ಆನಂದ ಪಡ್ತಾ ಇರ್ಬೋದು, ಮೇ ಬಿ ಬೇಸರ ವ್ಯಕ್ತಪಡಿಸ್ತಾ ಇರ್ಬೋದು, ಮೇ ಬಿ ತಟಸ್ಥವಾಗಿರ್ಬೋದು. ಆದರೆ ಒಂದು ಜನ, ಒಂದು ಸಮೂಹ ಈ ಒಂದು ವಿಚಾರವನ್ನು ಡೈವರ್ಟ್ ಮಾಡಿ ಬೇರೆ ಎಲ್ಲಿಯೋ ತಂದು ದೊಡ್ಡ ಮಟ್ಟದ ದಂಗೆ ಮಾಡುವಲ್ಲಿ ಕೂಡ ಪ್ರಯತ್ನಗಳು, ಷಡ್ಯಂತ್ರಗಳು ನಡೀತಾ ಇದೆ. ಜನಸಾಮಾನ್ಯರು, ಮುಗ್ಧರು ಈ ಒಂದು ವಿಚಾರದಲ್ಲಿ ಬಲಿಪಶು ಆಗಬಾರ್ದು. ಏನು ವಿಚಾರಗಳು ನಡೀತೆ ಅಲ್ಲಿ ನಡೀಲಿ, ಕಾನೂನು ಪ್ರಕ್ರಿಯೆಗಳು ನಡೀಲಿ, ಅನ್ಯಾಯ ಆಗಿದ್ರೆ, ಅನ್ಯಾಯ ಮಾಡಿದರೆ ಶಿಕ್ಷೆಗೆ ಒಳಪಡಲಿ. ಆದರೆ ಈ ಒಂದು ದೇವಸ್ಥಾನ, ದೇವಸ್ಥಾನ ಅಥವಾ ಪುಣ್ಯಕ್ಷೇತ್ರ ಯಾವುದೂ ಈ ಒಂದು ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿಲ್ಲ, ಆಗೋದೂ ಇಲ್ಲ. ಅಲ್ಲಿ ಏನು ಅಕ್ರಮಗಳು ನಡೀತಾ ಇತ್ತು ಅವುಗಳು ಮಾತ್ರ ಬಯಲಿಗೆ ಬರಬೇಕು. ಈ ಒಂದು ಎಲ್ಲ ವಿಚಾರಕ್ಕೂ ಆರಂಭ ಮತ್ತು ಅಂತ್ಯ ಸೌಜನ್ಯ ಪ್ರಕರಣ ಮಾತ್ರ. ಆ ಒಂದು ಪ್ರಕರಣ ಮಾತ್ರ ಈ ಒಂದು ಕಾಲಬುಡಕ್ಕೆ ಬಂದಿರುವಂಥದ್ದು, ಅಥವಾ ಬೇರೆ ಯಾವುದೇ ಧರ್ಮ ಈ ಒಂದು ವಿಚಾರದಲ್ಲಿ ಮಾತಾಡೋಕೆ ಬಂದಿಲ್ಲ. ಸೊ ಈ ಒಂದು ವಿಚಾರವಾಗಿ ನಿನ್ನೆಯ ಒಂದು ಬರಹ ಒಂದು ನೋಡಲಿಕ್ಕೆ ಸಾಧ್ಯ ಆಯಿತು. ಆ ಒಂದು ಬರಹವನ್ನು ನಾನಿವತ್ತು ನಿಮ್ಮ ಮುಂದೆ ಓದ್ತಾ ಹೋಗ್ತೀನಿ ನೋಡಿ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮುಸ್ಲಿಂ ಸಮುದಾಯ ಯಾವೊಬ್ಬ ಮೌಲ್ವಿಯೂ ಮಾತನಾಡಿಲ್ಲ, ಧಾರ್ಮಿಕ ಪಂಡಿತ ಪಂಡಿತರು ಮಾತಾಡಿಲ್ಲ, ವಿದ್ವಾಂಸರು ಮಾತಾಡಿಲ್ಲ, ಮುಸ್ಲಿಂ ಸಮುದಾಯದ ಅಧಿಕೃತ ಧ್ವನಿಯಾಗಿ ಗುರುತಿಸಿಕೊಂಡಿರುವ ಖಾಜಿಯವರು ಮಾತಾಡಿಲ್ಲ. ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಿಸಿದ ಹತ್ತು ಹಲವು ಧಾರ್ಮಿಕ ಸಂಘಟನೆಗಳಿವೆ, ಸಾಮಾಜಿಕ ನಾಯಕರಿದ್ದಾರೆ. ಆದರೆ ಯಾವ ಸಂಘಟನೆಗಳು ಧರ್ಮಸ್ಥಳ ಕ್ಷೇತ್ರಕ್ಕೆ ಸಂಬಂಧಿಸಿ ಏನನ್ನೂ ಹೇಳಿಲ್ಲ. ಯಾವ ನಾಯಕರು ಈ ಬಗ್ಗೆ ಮಾತಾಡಿಲ್ಲ. ಸೌಜನ್ಯ ಪರ ಹೋರಾಟದಲ್ಲೆಲ್ಲೋ, ಈ ಹೋರಾಟವನ್ನು ವಿರೋಧಿಸುತ್ತಿರುವ ಗುಂಪಿನಲ್ಲೋ ಎಲ್ಲೋ ಮುಸ್ಲಿಮರು ಮುಂಚೂಣಿಯಲ್ಲಿ ಇಲ್ಲವೇ ಇಲ್ಲ. ಮುಸ್ಲಿಂ ಸಮುದಾಯ ಸಂಪೂರ್ಣವಾಗಿ ಈ ಪ್ರಕರಣದಿಂದ ಅಂತರ ಕಾಯ್ದುಕೊಂಡು ಬಂದಿರುವುದರ ಹೊರತಾಗಿಯೂ ಮತ್ತೆ ಮತ್ತೆ ಮುಸ್ಲಿಮರನ್ನ ಈ ಪ್ರಕರಣಕ್ಕೆ ಎಳೆದು ತರುತ್ತಿರುವುದೇಕೆ? ಮುಸ್ಲಿಮರು ಇಲ್ಲದೆ ಈ ಹೋರಾಟವನ್ನು ಕಟ್ಟಲು ಸಾಧ್ಯವಾಗುವುದಿಲ್ವೇ?
ಒಂದು ಮ್ಯಾಪನ್ನು ನೋಡಲಿಕ್ಕೆ ಸಾಧ್ಯ ಆಯಿತು. ಕೆಂಪು ಗುರುತು ಮತ್ತು ನೀಲಿ ಗುರುತು ಇರುವ ಮ್ಯಾಪ್. ಈ ಮ್ಯಾಪ್ನಲ್ಲಿ ಹದಿನೇಳು ಕೆಂಪು ಗುರುತಿದ್ದರೆ ನೀಲಿ ಗುರುತಿದ್ದದ್ದು ಒಂದೇ ಒಂದು. ನೀಲಿ ಗುರುತು ದೇವಸ್ಥಾನವನ್ನು ಪ್ರತಿನಿಧಿಸಿದರೆ ಕೆಂಪು ಗುರುತು ಮಸೀದಿಯನ್ನು ಪ್ರತಿನಿಧಿಸುತ್ತದೆ ಎಂದು ಈ ಒಂದು ಮ್ಯಾಪನ್ನು ಹಂಚಿಕೊಂಡವರು ಬರೆದಿದ್ದಾರೆ. ಹದಿನೇಳು ಮಸೀದಿಗಳ ನಡುವೆ ಒಂದೇ ಒಂದು ಧರ್ಮ ಧರ್ಮಸ್ಥಳ ಕ್ಷೇತ್ರ ಇದೆ. ಮತಾಂಧರು ಧರ್ಮಸ್ಥಳವನ್ನು ಸುತ್ತುವರಿದಿದ್ದಾರೆ ಎಂಬಂತೆ ಈ ಮ್ಯಾಪನ್ನು ಹಂಚಿಕೊಂಡವರು ಬರೆದಿದ್ದಾರೆ. ನಿಜ ಏನಂದರೆ ಧರ್ಮಸ್ಥಳದ ಸುತ್ತಮುತ್ತಲಿನ ಹತ್ತಾರು ಪ್ರದೇಶಗಳಲ್ಲಿರುವ ಮಸೀದಿಗಳನ್ನು ಇಲ್ಲಿ ಗುರುತು ಮಾಡಲಾಗಿದೆ. ಒಂದು ವೇಳೆ ಈ ಪ್ರದೇಶಗಳ ದೇವಸ್ಥಾನ ದೇವಸ್ಥಾನ ಮಂದಿರ, ಆಮೇಲೆ ಭೂತ ಆವಾಸ ಸ್ಥಾನ ಇತ್ಯಾದಿಗಳನ್ನು ಲೆಕ್ಕ ಮಾಡಿದರೆ ಈ ಮಸೀದಿಗಳ ಹಲವು ಪಟ್ಟು ಇದ್ದೀತು. ಆದರೆ ಈ ಮ್ಯಾಪ್ನಲ್ಲಿ ಅವೆಲ್ಲವನ್ನ ಅಡಗಿಸಲಾಗಿದೆ. ಕೇವಲ ಒಂದು ಧರ್ಮಸ್ಥಳ ಮತ್ತು ಸುತ್ತಲಿಡೀ ಮಸೀದಿಗಳೇ ಮಸೀದಿಗಳು ಎಂಬಂತೆ ಬಿಂಬಿಸಲಾಗಿದೆ. ಈ ಮೂಲಕ ಸೌಜನ್ಯ ಹೋರಾಟ ಮತ್ತು ಶವ ಪ್ರಕರಣವನ್ನು ಹಿಂದೂ ಮುಸ್ಲಿಂ ಎಂದು ಪರಿವರ್ತಿಸುವಂತಹ ಶನ್ ಸಂಚು ನಡೆಸಲಾಗಿದೆ. ತಮ್ಮ ಪಾಡಿಗೆ ತಾವಿರುವ ಮುಸ್ಲಿಂ ಸಮುದಾಯವನ್ನು ಈ ಪ್ರಕರಣದಲ್ಲಿ ಎಳೆದು ತರುತ್ತಿರುವುದರ ಹಿಂದಿನ ಉದ್ದೇಶವೇನು? ರಾಜಕೀಯ ಪಕ್ಷವನ್ನು ರಾಜಕೀಯ ಪಕ್ಷವಾಗಿ ನೋಡದೆ ಮುಸ್ಲಿಂ ಎಂದು ಬಿಂಬಿಸಿ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುವ ಸಂಚಿನ ಹಿಂದೆ ಯಾರಿದ್ದಾರೆ? ಮುಸ್ಲಿಮರೇ ಸಂಚಿ ಈ ಒಂದು ವಿಚಾರದಲ್ಲಿ ಶಾಂತವಾಗಿರುವ ದಕ್ಷಿಣ ಕನ್ನಡಕ್ಕೆ ಮತ್ತೆ ಕೊಳ್ಳಿಡುವ ಪ್ರಯತ್ನ ನಡೀತಾ ಇದೆಯಾ? ಮುಸ್ಲಿಮರೇ ಸಂಚಿಗೆ ಬಲಿಯಾಗಬೇಡಿ. ಮ್ಯಾಪ್ ಕಮೆಂಟ್ ಬಾಕ್ಸ್ನಲ್ಲಿ ಇದೆ. ಎ ಕೆ ಕುಕ್ಕಿಲ, ಸನ್ಮಾರ್ಗ ನ್ಯೂಸ್ನ ಸಂಪಾದಕರಾದಂತಹ ಎ ಕೆ ಕುಕ್ಕಿಲ ಅವರು ಬರೆದಂತಹ ಒಂದು ಆರ್ಟಿಕಲ್ ಇದು. ಬಹಳಷ್ಟು ಅರ್ಥಪೂರ್ಣವಾದಂತಹ ಒಂದು ಆರ್ಟಿಕಲ್. ಯಾಕೆ ಈ ಒಂದು ಆರ್ಟಿಕಲನ್ನು ನಿಮ್ಮ ಮುಂದೆ ಓದಲೇಬೇಕು ಅನ್ನಿಸ್ತು ಅಂದರೆ, ಈ ಒಂದು ಸಮಾಜದಲ್ಲಿ ವಸಂತ ಗಿಳಿಯಾರಂಥವನು, ಗಿರಿಗೆ ಅಂತ ಗಿರಿಗಿರಿ ಮೋದಿನ ಅಂಥವರು, ಪುನೀತ್ ಕೆರೆಹಳ್ಳಿ ಇಂಥವರು ಬಹಳಷ್ಟಿದ್ದಾರೆ. ಸಮಾಜವನ್ನು ಯಾವ ರೀತಿಯಲ್ಲೆಲ್ಲ ಒಡೆಯಬಹುದು ಎನ್ನುವಂತಹ ಆ ಒಂದು ಪಾಯಿಂಟನ್ನೇ ನೋಡಿಕೊಂಡು ನಡೀತಾ ಇರುವಂಥವ್ರು. ಬೇರೆ ಕೆಲಸ ಏನಿಲ್ಲ ಅವರಿಗೆ, ಇದೇ ಕೆಲಸ. ಈ ಒಂದು ಕೆಲಸಕ್ಕಾಗಿ ಫಂಡ್ ರೈಸ್ ಮಾಡಲಾಗುತ್ತೆ. ಅವರಿಗೆ ಬೆಂಬಲವಾಗಿ ಅವರು ಜೈಲಿಗೆ ಹೋದರೆ, ಅವರ ಮೇಲೆ ಎಫ್ ಐ ಆರ್ ಆದರೆ ಅದನ್ನೆಲ್ಲವನ್ನು ನಿವಾರಣೆ ಮಾಡೋಕ್ಕೆ ದೊಡ್ಡ ಕಾನೂನು ಸಂಘವನ್ನೇ ಕಟ್ಟಿಕೊಂಡಿದ್ದಾರೆ. ಸೊ ಇವೆಲ್ಲವನ್ನು ನೋಡ್ತಾ ಹೋದರೆ ಮುಂದಿನ ದಿವಸಗಳಲ್ಲಿ ಈ ಒಂದು ಪ್ರಕರಣವನ್ನು ಯಾವ ರೀತಿಯಲ್ಲಿ ಕಾವೇರುವಂತೆ ಮಾಡಬಹುದು, ಅಥವಾ ಈ ಒಂದು ಪ್ರ ಪ್ರಕರಣಕ್ಕೂ ಧರ್ಮಸ್ಥಳ ಆ ಒಂದು ಸಂಘ ಸಂಸ್ಥೆಗಳಿಗೂ ಯಾವುದೇ ಸಂಬಂಧ ಇಲ್ಲ, ಇವೆಲ್ಲವೂ ಮುಸಲ್ಮಾನರೇ ಮಾಡಿದ್ದಾರೆ ಎನ್ನುವಂತಹ ವಿಚಾರಗಳು ಕೂಡ ಹೊರಗಡೆ ಬರ್ಬೋದು. ಎಷ್ಟೊಂದು ಅಂಧಭಕ್ತಿ ಅನ್ನೋದನ್ನು ನೋಡಿ. ಈ ವಸಂತ ಗಿಳಿಯಾರ್ ಎನ್ನುವಂತಹ ಶತ ಮೂರ್ಖ ಈತ ಮಾಡುವಂತಹ ಕೆಲವೊಂದು ಘನಾಂಧಾರಿ ಕೆಲಸಗಳಿಗೆ ಕೆಲವೊಂದು ಸಮಾಜ ಇವತ್ತು ಉತ್ತರ ಕೊಡಬೇಕಾಗಿದೆ. ಕೆಲವೊಂದು ಪರ್ಟಿಕ್ಯುಲರ್ ವ್ಯಕ್ತಿಗಳು ಮಾಡುವಂತಹ ಇಂತಹ ಅಸಂಬದ್ಧವಾದಂತಹ ಹೇಳಿಕೆಗೆ ದೊಡ್ಡ ಸಮಾಜವೇ ಇವತ್ತು ತಲೆ ಕೆಳಗೆ ಮಾಡುವಂತೆ ಆಗಿದೆ. ಅಂದರೆ ನೋಡಿ, ಧರ್ಮಸ್ಥಳ ಆ ಒಂದು ದ್ವಾರವನ್ನು ಹೊಕ್ಕು ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ನೀವು ಅಲ್ಲಿ ಒಂದೆರಡು ದಿವಸ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ಬಹಳಷ್ಟು ದೇವಸ್ಥಾನಗಳಿವೆ. ಬರೀ ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ಮಾತ್ರ ಅಲ್ಲ, ಹಲವು ದೇವಸ್ಥಾನಗಳು ಆ ಒಂದು ಗ್ರಾಮದಲ್ಲಿ ನೆಲೆಗೊಳ್ಳುತ್ತೆ. ಸೊ ಈ ಒಂದು ಈತನಿಗೆ ಮ್ಯಾಪ್ ಯಾರು ಮಾಡಿಕೊಟ್ರೋ ಗೊತ್ತಿಲ್ಲ, ಬರೀ ಆ ಒಂದು ಕೆಂಪು ಪಾಯಿಂಟ್ಗಳಲ್ಲಿ ಮಸೀದಿಗಳು ಸಾವಿರಾರಿವೆ, ಒಂದೇ ಒಂದು ಧರ್ಮಸ್ಥಳ ಇರೋದು. ಆ ಒಂದು ಧರ್ಮಸ್ಥಳವನ್ನು ಹಂತ ಹಂತವಾಗಿ ಸುತ್ತುವರಿದು ಆಕ್ರಮಣ ಮಾಡೋಕೆ ಬರ್ತಾ ಇದ್ದಾರೆ ಎನ್ನುವಂತಹ ಒಂದು ರೀತಿಯಲ್ಲಿ ಈ ಭೂಪ ಬರೆದು ಹಾಕಿದ್ದಾನೆ. ಆತನ ಮೇಲೆ ಪ್ರಕರಣ ದಾಖಲಾಗಿದೆ. ಏನು ಪ್ರಯೋಜನ? ಯಾವುದೇ ಎಫ್ ಐ ಆರ್ ಆಗೋದಿಲ್ಲ, ಆತನನ್ನು ಅರೆಸ್ಟ್ ಮಾಡೋದಿಲ್ಲ, ಕಾನೂನಿನ ಬಿಸಿ ಮುಟ್ಟಿಸುವುದಿಲ್ಲ. ಎಲ್ಲಿಯವರೆಗೆ ಕಾನೂನಿನ ಪ್ರಕ್ರಿಯೆಗಳು ಈ ರೀತಿಯಲ್ಲಿ ನಡೀತಾ ಇರುತ್ತೋ ಅಲ್ಲಿಯವರೆಗೆ ಇಂತಹ ಕಚಡ ನನ್ನ ಮಕ್ಕಳು ಮಾತಾಡ್ತಾನೆ ಇರ್ತಾರೆ, ಸಮಾಜದಲ್ಲಿ ಬೆಂಕಿ ಹಾಕ್ತಾನೆ ಇರ್ತಾರೆ.
ಈತ ಯಾಕೆ ಆಗಬೇಕು? ನಮ್ಮ ಶಾಸಕರು, ಸಂಸದರು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ, ಕರಾವಳಿಗೆ ಬೆಂಕಿ ಹಾಕ್ತೇವೆ. ಇನ್ನು ಮೊನ್ನೆ ದಿವಸ ಏನೋ ನೋಡ್ತಾ ಇದ್ವಿ, ಯಾವುದೇ ಕಾನೂನು ನಮಗೆ ದೊಡ್ಡದಲ್ಲ, ಹಿಂದೂಗಳು ಎದ್ರೆ ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹಿಂದೂಗಳು ಹೇಳ್ತಾ ಇಲ್ಲ. ನಕಲಿ ರಾಜಕಾರಣಿಗಳು ಹಿಂದೂಗಳನ್ನು ಯೂಸ್ ಮಾಡ್ತಾ ಇರೋರು ಈ ಒಂದು ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಇನ್ನು ವಸಂತ ಗಿಳಿಯಾರ ವಿರುದ್ಧ ಪ್ರಕರಣ ದಾಖಲಾಗಿರುವ ಬಗ್ಗೆ ಧರ್ಮ ಧರ್ಮಗಳ ನಡುವೆ ವೈಮನಸ್ಸುಂಟು ಮಾಡುವ ಸಂದೇಶವನ್ನು ಫೇಸ್ಬುಕ್ನಲ್ಲಿ ಪ್ರಸಾರ ಮಾಡಿದ ಆರೋಪದಲ್ಲಿ ವಸಂತ ಗಿಳಿಯಾರ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಈ ಬಗ್ಗೆ ಶೇಖರ ಲಾಯ್ಲಾ ಎಂಬವರು ಬೆಳ್ತಂಗಡಿ ಪೊಲೀಸರಿಗೆ ದೂರನ್ನು ನೀಡಿದ್ದು, ವಸಂತ ಗಿಳಿಯಾರ್ ಎಂಬಾತ ಫೇಸ್ಬುಕ್ನಲ್ಲಿ ಹಾಕಿರುವ ಸಂದೇಶದಿಂದ ಧರ್ಮ ಧರ್ಮಗಳ ನಡುವೆ ಹಾಗೂ ಸಮುದಾಯಗಳ ನಡುವೆ ವೈಮನಸ್ಸು ಮೂಡುವಂತಿದ್ದು, ಇದರಿಂದ ಸಾಮಾಜಿಕ ಸ್ವಾಸ್ಥ್ಯ ಕೆಡುವ ಸಾಧ್ಯತೆಗಳಿವೆ ಎಂಬುದಾಗಿ ದೂರು ನೀಡಿದ್ದು, ಅದರಂತೆ ಬೆಳ್ತಂಗಡಿ ಠಾಣೆಯಲ್ಲಿ section one ninety six A three fifty three two B N ಎಸ್ನಂತೆ ಪ್ರಕರಣ ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಬೆಳ್ತಂಗಡಿ ಪೊಲೀಸ್ ಠಾಣೆ, ಧರ್ಮಸ್ಥಳ ಠಾಣೆ ಅಂತ ಹೇಳುವಾಗ ಓಬಿಯಸ್ಲಿ ಒಂದು ವಿಚಾರಗಳಲ್ಲಿ ಅಲ್ಲಿನ ಕಾರ್ಯಕ್ಷಮತೆ ಅಥವಾ ಆ ಒಂದು ಪೊಲೀಸರು ಎಷ್ಟರ ಮಟ್ಟಿಗೆ ದಕ್ಷರು ಅನ್ನೋದನ್ನು ಇದುವರೆಗೆ ಪ್ರೂವ್ ಮಾಡಿದ್ದಾರೆ. ಸೊ ಅದರಿಂದಾಗಿ ಈ ಒಂದು ವಿಚಾರದಲ್ಲಿ ದೊಡ್ಡ ಬೆಳವಣಿಗೆ ಆಗುವಂಥ ಸಾಧ್ಯತೆಗಳು ಕಡಿಮೆ. ಮೊನ್ನೆ ಯೂಟ್ಯೂಬರ್ಗಳನ್ನು ಹಲ್ಲೆ ಮಾಡಿದ ವಿಚಾರದಲ್ಲಿ ಆರು ಮಂದಿಯನ್ನು ಅರೆಸ್ಟ್ ಮಾಡಲಾಗಿದೆ ಅನ್ನುವಂತಹ ವಿಚಾರ ಕೂಡ ಹೊರಗಡೆ ಬರ್ತಾ ಇತ್ತು. ಸೊ ಇವೆಲ್ಲವೂ ಯಾವ ರೀತಿಯಲ್ಲಿ ಪ್ರಕ್ರಿಯೆಗಳು ಮುಂದೆ ಸಾಗಬಹುದು, ಎಷ್ಟರ ಮಟ್ಟಿಗೆ ಈ ಒಂದು ಪ್ರಕರಣವನ್ನು ಭೇದಿಸಲಿಕ್ಕೆ ಸಾಧ್ಯ ಆಗ್ಬೋದು, ಎಲ್ಲವನ್ನ ನಾವು ಗಂಭೀರವಾಗಿ ಕ್ಷಣ ಕ್ಷಣವೂ ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗುವ ಉದ್ದೇಶ ಏನಪ್ಪಾ ಅಂದರೆ, ಇಂತಹ ತಪ್ಪು ಕಲ್ಪನೆಗಳು ಸಮಾಜದಲ್ಲಿ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರವಾಗಿ ಮಾರ್ಪಾಡಾಗ್ತಾ ಇದೆ. ಅದರ ಬಗ್ಗೆ ಮನವರಿಕೆ ಮೂಡಿಸಿಕೊಳ್ಳುವುದು, ನಾವು ಸ್ವತಃ ಆ ಒಂದು ವಿಚಾರಗಳಲ್ಲಿ ಸ್ವಲ್ಪವಾದರೂ ಜ್ಞಾನವನ್ನು ಹೊಂದಿಕೊಂಡಿರುವುದು ನಮ್ಮ ಕರ್ತವ್ಯ ಆಗಿರುತ್ತೆ. ಸೊ ಇನ್ನಷ್ಟು ಮಾಹಿತಿಗಳು ಬಂದರೆ ಮತ್ತೆ ನಾವು ನಿಮ್ಮನ್ನು ಭೇಟಿ ಆಗ್ತಾ ಇರ್ತೀವಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.